ನಮಸ್ಕಾರ ರೈತ ಬಾಂಧವರೇ, ಒಂದು ಇವತ್ತೊಂದು ಒಂದು ಹೊಸ ಕಾನ್ಸೆಪ್ಟನ್ನು ನಿಮ್ಮ ಮುಂದೆ ವಿಚಾರ ತರಬೇಕಂತ ವಿಚಾರ ಮಾಡಿದ್ದೀನಿ ರೀ. ಏನಪ್ಪ ಅಂತಂದ್ರೆ ಎಷ್ಟೋ ಜನಕ್ಕೆ ಹೇಳ್ಬೇಕಂದ್ರೆ ಒಂದು ನೈಂಟಿ ಏಯ್ಟ್ ಪರ್ಸೆಂಟ್ ಜನಕ್ಕೆ ಹೇಳ್ಬೇಕಂದ್ರೆ ಗೋದ್ಯಾಗ ಪ್ರೀ ಎಮರ್ಜೆನ್ಸಿ ಆಗಿ ಯಾವ ಔಷಧ ಹೊಡಿಬೇಕು ಅನ್ನೋದನ್ನು ಭಾಳ ಕಾಂಪ್ಲಿಸಿಟಿದಾಗ ಅದಾರ. ಸೊ ಅದ್ರ ಬದಲು ನಾನು ಒಂದು ವಿಚಾರ ಹೇಳಕ್ಕೆ ಬಂದೀನಿ. ಆಮೇಲೆ ಅದು ಎದ್ದ ಮೇಲೆ ಆದ್ರೂ ಯಾವ್ದು ಪರ್ಫೆಕ್ಟಾಗಿ ಕೆಲಸ ಮಾಡ್ತೈತಿ, ಸೊ ಅದ್ರ ಬದಲು ಒಂದು ವಿಚಾರ ಹೇಳಕ್ಕೆ ನಾನು ಇವತ್ತು ಒಂದು ಬಂದೀನಿ ರೀ. ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರೆ ಈಗ ನಾವು ಗೋಧಿ ಅಥವಾ ಸದಕ ಹಾಕ್ತೀವಿ. ಸೊ ಆ ಟೈಮ್ದಾಗ ಹೇಳ್ಬೇಕಂದ್ರೆ ಆಕ್ಸಿಕ್ಲೋರನ್ ಅವು ಇವು ಹೊಡಿತಾರೆ, ಬಟ್ ಸರಿಯಾಗಿ ವರ್ಕ್ ಮಾಡಂಗಿಲ್ಲ. ಒಬ್ಬೊಬ್ರು ಅಂಜಿ ಹೇಳ್ಬೇಕಂದ್ರೆ ಕೊಡಂಗೂ ಇಲ್ಲ. ಸೊ ಅಂಥದ್ರೊಳಗೆ ನಾ ಏನು ಮಾಡೇನಪ್ಪ ಅಂದ್ರೆ ಒಂದು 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 ಏಳೆಂಟು ಕುಣಿ ಹೇಳ್ಬೇಕಂದ್ರೆ ಪ್ರಯೋಗ ಮಾಡಿದ್ನಿ. ಸೊ ಅದು ಅಗದಿ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ಫುಲ್ ಆಗೈತಿ. ಸೊ ಅದ್ರ ಬದಲು ನಾನು ವಿಚಾರ ಹೇಳಕ್ಕೆ ಬಂದೀನಿ. ಈ ಬುಟಾಕ್ಲವ್ರು ಫಿಫ್ಟಿ ಪರ್ಸೆಂಟ್ ಇ ಡಬ್ಲ್ಯೂ ಅಂತ ಒಂದು ಹೇಳ್ಬೇಕಾದ್ರೆ ಮಾರ್ಕೆಟ್ನಾಗ ಎಲ್ಲ ಕಡೆ ಸಿಗ್ತೈತಿ. ಬ್ರ್ಯಾಂಡ್ದಾಗ ಹೇಳ್ಬೇಕಾದ್ರೆ ಸೂಪರ್ ಫಾಸ್ಟ್ ಅಂತಂದು ಬರ್ತೈತಿ, ಫಾಸ್ಟ್ ಮಿಕ್ಸ್ ಅಂತಂದು ಬರ್ತೈತಿ. ಸೊ ಪ್ಲೇನ್ ಆಗಿ ಹೇಳ್ಬೇಕಂದ್ರೆ ಈ ಹೊಡೆದು ನೀವು ಒಂದು ಮೂರ್ನಾಲ್ಕು ದಿವ್ಸ ಒಳಗೂ ಹೊಡ್ಕೋಬೋದು. ಅದನ್ನ ಹೊಡಿಯೋದ್ರಿಂದ ಏನಪ್ಪ ಅಂದ್ರೆ ಯಾವ್ದು ಒಂದು ರೀತಿ ಯಾವುದೋ ಉದ್ದೆಲಿ ಆಗಲಿ, ಆಮೇಲೆ ಗುಂಡೇಲಿ ಕಸ ಆಗಲಿ, ಒಂದು ಎರಡು ಎರಡೂವರೆ ತಿಂಗಳ ತನಕ ಕವರ್ ಮಾಡ್ತೈತಿ. ಸೊ ಯಾವುದೇ ರೀತಿ ಎಳಂಗಿಲ್ಲ, ಮತ್ತು ಯಾವುದೇ ರೀತಿ ಸುಟುಕಾಗೋದು, ಎದ್ದು ಸಾಯೋದು, ಈ ಥರ ಯಾವುದೇ ರೀತಿ ಒಂದು ಅದಕ್ಕೆ ಇಫೆಕ್ಟ್ ಒಂದು ಆಗಂಗಿಲ್ಲ. ಸೊ ಆ ಥರ ನೀವು ಮೇಂಟೈನ್ ಮಾಡ್ಕೋಬೋದು. ಆಮೇಲೆ ಇನ್ನೊಂದು ಹೇಳ್ಬೇಕಂದ್ರೆ ಇನ್ನು ಎದ್ದ ಮೇಲೆ ಯಾವಾಗ ಯಾವ ಟೈಮ್ದಾಗ ಸೂಕ್ತವಾಗಿ ನಾವು ಹೊಡೆದ್ರೆ ಅಗದಿ ಕರೆಕ್ಟಾಗಿ ಕಂಟ್ರೋಲ್ ಆಕೈತಿ. ಎಷ್ಟೋ ಜನ ಅಂತಿರ್ತಾರೆ, ಸರಿ ನಾವು ಹೊಡೆದೀವ್ರಿ ಆದ್ರೂ ಸರಿಯಾಗಿ ಸಾಯಲಿಲ್ಲ ಕಸ, ಏನ್ರಿಪ್ಪ ಎಂಥ ಔಷಧ ಕೊಟ್ಟರು ಅಂತೀವಿ ನಾವು. ಬಟ್ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಹೊಡಿಯುವಂಥ ಒಂದು ಟೈಮ್ ಭಾಳ ಇಂಪಾರ್ಟೆಂಟ್ ಐತಿ. ಯಾವ್ದಪ್ಪ ಅಂದ್ರೆ ಎಲ್ಲರೂ ಇಪ್ಪತ್ತೊಂದು ದಿವ್ಸ ಒಳಗೆ ಹೊಡಿ ಅಂತ ಹೇಳ್ತಾರೆ. ಬಟ್ ನಾವು ಆ್ಯಕ್ಚುಲಿ ಹೇಳ್ಬೇಕಾದ್ರೆ ಹದಿನೈದರಿಂದ ಇಪ್ಪತ್ತೊಂದು ದಿವ್ಸ ಒಳಗೆ ಹೊಡೆದಾಗ ಅಗದಿ ಭಾಳ ಪರ್ಫೆಕ್ಟಾಗಿ ಕಂಟ್ರೋಲ್ ಆಕೈತಿ. ಯಾವಪ್ಪ ಅಂದ್ರೆ ಈಗ ಮಾಮೂಲಾಗಿ ಹೇಳ್ಬೇಕಂದ್ರೆ ಅಗದಿ ಒಂದು ಏನಪ್ಪ ಅಂದ್ರೆ ಅಗದಿ ಕಡಿಮೆ ರೇಟ್ನಾಗೂ ಹೇಳ್ಬೇಕಂದ್ರೆ ಸಿಗ್ತಿರ್ತಾವೆ. ಕಡಿಮೆ ಅಂದ್ರೆ ಅದ್ರಾಗ ಒಂದು ಎರಡು ಮೂರು ನಮ್ನಿ ವೆರೈಟಿ ಇದಾವೆ, ಬ್ರ್ಯಾಂಡ್ ಮೇಲೆ ಇದನ್ನ ಆಕೈತಿ. ಅಗದಿ ಕಡಿಮೆದಾಗೂ ಹೇಳ್ಬೇಕಂದ್ರೆ ನಮ್ಗೆ ಅವೈಲೇಬಲ್ ಆಗುವಂಥ ಒಂದು ಇದರಿಂದಾವ ನಾವು ಹೊಡ್ಕೋಬೋದು. ಅದರಿಂದ ಹೇಳ್ಬೇಕಾದ್ರೆ ಕಂಟ್ರೋಲು ಮಾಡ್ಕೋಬೋದು. ಪ್ಲಸ್ ಇನ್ನೊಂದು ವಿಚಾರ ಕೇಳ ನಿಮ್ಗೆ ಹೇಳ್ತೇನೆ ರೀ. ಈಗ ಏನೈತಿ, ಒಂದ್ಸಲ ಟಾನಿಕ್ ಕುಡಿಯೋದು, ಆಮೇಲೆ ಇನ್ನೊಂದ್ಸಲ ಕಸದ ಔಷಧ ಫಸ್ಟ್ ಕೊಡೋದು, ಆಮೇಲೆ ಟಾನಿಕ್ ಕುಡಿಯೋದು, ಹಿಂಗೆ ಮಾಡ್ತಿರ್ತಾರೆ. ಇನ್ನೊಂದು ವಿಚಾರ ಹೇಳ್ತೀನಿ, ನಾವು ಒಂದು ಪ್ರಯೋಗ ಮಾಡೀನಿ. ನ್ಯಾನೋ ಯೂರಿಯಾ ಪ್ಲಸ್ ಹೇಳ್ಬೇಕಾದ್ರೆ ಅದ್ರ ಕೂಡ ಒಂದು ಐವತ್ತು ಎಮ್ ಎಲ್ ಹಾಕಿ ನಾವು ಚೆಕ್ ಮಾಡಿದೆವು, ಯಾವುದೇ ರೀತಿ ಅಡ್ಡ ಪರಿಣಾಮ ಆಗಿಲ್ಲ ಏನ ಗೋದ್ಯಾಗಿನ ಕಸದ ಔಷಧ ಜೊತೆಗೆ. ಸೊ ಹಂಗೆ ನೀವು ಹೇಳ್ಬೇಕಂದ್ರೆ ಯಾವುದೇ ರೀತಿ ಹಿಂಗೆ ಏನಾರ ಮೇಂಟೈನ್ ಮಾಡೋದ್ರ ಮಾಡ್ಬೋದು, ಏನೂ ಅಡಚಣೆ ಇಲ್ಲ. ಮತ್ತು ಇನ್ನೂ ನಿಮ್ಗೆ ಹೆಚ್ಚಿನ ಮಾಹಿತಿಗೆ ಹೇಳ್ಬೇಕಂದ್ರೆ ನಾನು ಸಂಪರ್ಕಿಸ್ಬೋದು. Thank you.